Davanagere ಹೊರವಲಯದ ಹಳೆ ಕುಂದುವಾಡ ಗ್ರಾಮದಲ್ಲಿರುವ ಶ್ರೀ ಕರಿಬಸವೇಶ್ವರ ಸ್ವಾಮಿಯ 30ನೇ ವರ್ಷದ ಲಕ್ಷ ದೀಪೋತ್ಸವ ಅದ್ದೂರಿಯಾಗಿ ನಡೆಯಿತು. ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಎಸ್ಪಿ ಉಮಾ ಪ್ರಶಾಂತ್ ಹಾಗೂ ಬಾಪೂಜಿ ಸಂಸ್ಥೆಗಳ ಕಾರ್ಯಾಧ್ಯಕ್ಷ ಎಚ್ಬಿ ಅರವಿಂದ್ ಚಾಲನೆ ನೀಡಿದರು. ಲಕ್ಷ ದೀಪೋತ್ಸವದ ಹಿನ್ನೆಲೆ ಕರಿಬಸವೇಶ್ವರ ಸ್ವಾಮಿಗೆ ವಿಶೇಷ ಅಭಿಷೇಕ, ಹೋಮ ಹವನ ಹಮ್ಮಿಕೊಂಡಿದ್ದು, ಸ್ವಾಮಿಯನ್ನು ವಿವಿಧ ಹೂಗಳಿಂದ ಸಿಂಗರಿಸಿ ಪೂಜೆ ಸಲ್ಲಿಸಲಾಯಿತು. ಸಂಜೆ ದೇವಾಲಯದ ಆವರಣದಲ್ಲಿ ಲಕ್ಷ ದೀಪೋತ್ಸವ ಹಮ್ಮಿಕೊಂಡಿದ್ದು, ಭಕ್ತರು ದೀಪ ಬೆಳಗಿಸಿದ್ದು, ದೀಪದ ಬೆಳಕಿನಲ್ಲಿ ಕರಿಬಸವೇಶ್ವರ ಸ್ವಾಮಿ ಪ್ರಕಾಶಮಾನವಾಗಿ ಕಂಗೊಳಿಸಿದ್ದು ದೃಶ್ಯ ಭಕ್ತರನ್ನು ಆಕರ್ಷಿಸಿತು.
ಸ್ಥೈರ್ಯ, ಧೈರ್ಯ, ವೀರ್ಯ, ವಿಜಯ, ಆಯು, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧ್ಯರ್ಥಂ ಮಮ ಕಾಯಕ, ವಾಚಕ, ಮಾನಸಿಕ, ಜ್ಞಾತ, ಅಜ್ಞಾತ, ಸಕಲ, ಕಂಟಕ, ದೋಷ, ನಿವಾರಣಾರ್ಥಂ ಶ್ರೀ ಗುರು ಕರಿಬಸವೇಶ್ವರ ಆಶೀರ್ವಾದ ಸಿದ್ಧ್ಯರ್ಥಂಚ ಮಮ ದಿನೇ ದಿನೇ ವ್ಯಾಪಾರ, ಉದ್ಯೋಗ,
ಧೈರ್ಯ, ವೀರ್ಯ, ವಿಜಯ, ಆಯು, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧ್ಯರ್ಥಂ ಮಮ ಕಾಯಿಕ, ವಾಚಕ, ಮಾನಸಿಕ, ಜ್ಞಾತ, ಅಜ್ಞಾತ, ಸಕಲ, ಕಂಟಕ, ದೋಷ, ನಿವಾರಣಾರ್ಥಂ ಚ ಶ್ರೀ ಗುರು ಕರಿಬಸವೇಶ್ವರ ಆಶೀರ್ವಾದ ಸಿದ್ಧರ್ಥಂ ಚ ಮಮ ದಿನೇ ದಿನೇ ವ್ಯಾಪಾರ, ಉದ್ಯೋಗ, ವ್ಯವಹಾರ, ಶ್ರೀ ಗುರು ಕರಿಬಸವೇಶ್ವರ ಆಶೀರ್ವಾದ ಕಟಾಕ್ಷ ಸಿದ್ಧರ್ಥಂ ಚ ಶ್ರೀ ಗುರು ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಆಶೀರ್ವಾದ ಕಟಾಕ್ಷ ಸಿದ್ಧಿರಸ್ತಂ.
ಶ್ರೀ ಗುರು ಕರಿಬಸವೇಶ್ವರ ಆಶೀರ್ವಾದ ಕಟಾಕ್ಷ ಸಿದ್ಧ್ಯರ್ಥಂಚ ಶ್ರೀ ಗುರು ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಆಶೀರ್ವಾದ ಕಟಾಕ್ಷ ಸಿದ್ಧಿರಸ್ತ.
ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಯ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಮಹಾದೇವಾಯ ನಮಃ.
ಹಳೆ ಕುಂದವಾಡದಲ್ಲಿ 30ನೇ ವರ್ಷ ಕಾರ್ತಿಕ ಉತ್ಸವ.
ಕರಿಬಸವೇಶ್ವರ
ಕರಿಬಸವೇಶ್ವರ ಸ್ವಾಮಿಯ ಅಜ್ಜಯಿಂದ ಪ್ರತಿ ವರ್ಷ 30 ವರ್ಷ ಪ್ರತಿ ವರ್ಷ ಕಾರ್ತಿಕ ಉತ್ಸವ ಮಾಡ್ತಾರೆ.
ಅಜ್ಜಯಿಂದ
SV DC
JUDA commissioner, DCC
JUDA commissioner, DCC bank ಅಧ್ಯಕ್ಷ ಗೋಗೋಣಿ ಬಕ್ಕಣ್ಣರು,
Bapuji college principal,
Bapuji ಇದರಲ್ಲಿ Arvind sir, SV Arvind sir,
doctor H B Arvind.
ಇವರೆಲ್ಲ ನೇತೃತ್ವದಲ್ಲಿ
ಅವರೆಲ್ಲ ಬಂದು ನಮಗೆ ಪ್ರತಿ ವರ್ಷ ಮಾಡಿಕೊಡ್ತಾರೆ.
ಎಷ್ಟು ಲಕ್ಷ ದೀಪ ಹಚ್ಚುತ್ತೀರಾ?
1 ಲಕ್ಷ ಬರುತ್ತೆ.
Laksha Deepotsava.
Laksha Deepotsava ಬೆಳಗಿನಿಂದ ಹೋಮ, ರುದ್ರ ಹೋಮ, ರುದ್ರಾಭಿಷೇಕ, ಅಮ್ಮಕ್ಕಂದ ಅರ್ಜುನಿಗೆ ಪಲ್ಲಕ್ಕಿ ಉತ್ಸವ, ಬೆಳ್ಳಿ ಮೂರ್ತಿ ಪಲ್ಲಕ್ಕಿ ತರ್ರಿ, ಬೆಳ್ಳಿ ಮೂರ್ತಿ ಪಲ್ಲಕ್ಕಿ ಉತ್ಸವ. ಇದು ವಿಶೇಷವಾಗಿ ಭಕ್ತರು ಅನ್ನೋ ಇದರಲ್ಲಿ ವಿಶೇಷ ಪೂಜೆಗಳು ಇರ್ತದೆ.